ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಇವತ್ತಿನ ಪಂದ್ಯ ಶುರು ಹಾಕೋ ಮುಂಚೆ ವಿರಾಟ್ ಕೊಹ್ಲಿ ಮತ್ತು ಮಿಚೆಲ್ ಸ್ಟಾರ್ಕ್ಸ್ ಅವರು ಪ್ರಾಕ್ಟೀಸ್ನ ಮಾಡಿದ್ದಾರೆ ಅಂತ ಹೇಳಬೇಕು. ಹಾಗಾದರೆ ಇಬ್ಬರು ಕೂಡ ಯಾವ ರೀತಿ ಆಟ ಆಡಿದ್ದಾರೆ, ವಿರಾಟ್ ಕೊಹ್ಲಿ ಯಾವ ರೀತಿ ಬ್ಯಾಟಿಂಗ್ ಆಡಿದ್ದಾರೆ, ಮಿಚೆಲ್ ಸ್ಟಾರ್ಕ್ಸ್ ಅವರು ಯಾವ ರೀತಿ ಬೌಲಿಂಗ್ ಮಾಡಿದಾರೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಎಕ್ಸ್ RCB ಆಟಗಾರ ಮಿಚೆಲ್ ಸ್ಟಾರ್ಕ್ಸ್ ಅಂದರೆ ತಪ್ಪಾಗಲ್ಲ ಅಂತ ಹೇಳಬೇಕು. ಅವರು RCBಗೆ ಮೊದಲು ಆಡಿದ್ದು ಅಂತ ಹೇಳ್ಬೇಕಂದ್ರೆ KKRಗೆ ಆಡಿದ್ದಾರೆ ಅಂತ ಹೇಳ್ಬೇಕು. ಈ ವರ್ಷ KKRಗೆ ಆಡ್ತಾರೆ ಅಂತ ಹೇಳಬೇಕು. ಅವರು ಕೂಡ ಅವ್ರಿಗೆ ಗೆಲ್ಲಿಸ್ಕೊಡ್ಬೇಕು ಅಂತ ತಯಾರಿ ಶುರು ಮಾಡ್ಕೊಂಡು ಅಂತ ಹೇಳ್ಬೇಕು. ಮಿಚೆಲ್ ಸ್ಟಾರ್ಕ್ಸ್ ಯಾವ ರೀತಿ ಬೌಲಿಂಗ್ ಮಾಡಿದ್ರೆ ಅಂದರೆ ಇಬ್ಬರು ಒಟ್ಟಿಗೆ ಪ್ರಾಕ್ಟೀಸ್ ಮಾಡಿಲ್ಲ, ಬೇರೆ ಬೇರೆ ಪ್ರಾಕ್ಟೀಸ್ನ ಮಾಡಿದ್ರೆ ಅಂತ ಹೇಳಬೇಕು ಗುರು. ಮಿಚೆಲ್ ಸ್ಟಾರ್ಕ್ಸ್ ಅವರು ಕೂಡ ಬೆಂಕಿ ಫಾರ್ಮಲ್ಲಿ ಕಂಡು ಬಂದಿದ್ದಾರೆ ಇವತ್ತಿನ ಪ್ರಾಕ್ಟೀಸ್ ಮ್ಯಾಚ್ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅದಕ್ಕಿಂತ ಬೆಂಕಿ ಫಾರ್ಮ್ ಇದ್ದಾರೆ ಅಂತ ಹೇಳಬೇಕು ಗುರು. ಹಾಗಾದರೆ ವಿರಾಟ್ ಕೊಹ್ಲಿ ಯಾವ ರೀತಿ ಬ್ಯಾಟಿಂಗ್ ಆಡಿದ್ರು, ಮಿಚೆಲ್ ಸ್ಟಾರ್ಕ್ಸ್ ಅವರು ಯಾವ ರೀತಿ ಬ್ಯಾಟಿಂಗ್ ಆಡಿದ್ರು ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಮಿಚೆಲ್ ಸ್ಟಾರ್ಕ್ಸ್ ಅವರು 3 ವಿಕೆಟ್ನ ಕಿತ್ತರು ಅಂತ ಹೇಳಬೇಕು. ಅವರು ಕೂಡ 40 ರನ್ ಕೊಟ್ಟು 3 ವಿಕೆಟ್ನ ಕಿತ್ತರು ಅಂತ ಹೇಳಬೇಕು. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಕಾಸ್ಟ್ಲಿ ಆಗಿ ಆಗ್ತಾರೆ ಎಲ್ಲ ಬೌಲರ್ ಅಂತ ಹೇಳಬೇಕು. ಆ ಬೌಲರ್ ಈ ಬೌಲರ್ ನನಗೆ ಎಲ್ಲ ಬೌಲರ್ ಕೂಡ ಕಾಸ್ಟ್ಲಿ ಆಗಿದ್ದಾರೆ ಅಂತ ಹೇಳಬೇಕು. ಆದರೆ ವಿರಾಟ್ ಕೊಹ್ಲಿ ಬೆಂಕಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳಬೇಕು. ಬೆಂಕಿ ತಯಾರಿ ಮಾಡ್ತಾರೆ ನಮ್ಮ ಕಿಂಗ್ ಕೊಹ್ಲಿ ಅಂತ ಹೇಳಬೇಕು. ಇವತ್ತಿನ ಮ್ಯಾಚ್ ಗೆಲ್ಲಿಸ್ಕೊಡ್ಲೇಬೇಕು, KKR ವಿರುದ್ಧ ನಾವು ಸೇಡ್ ತೀರಿಸ್ಕೋಬೇಕು ಅಂತ ವಿರಾಟ್ ಕೊಹ್ಲಿ ಅವರು ಬೆಂಕಿ ಫಾರ್ಮಲ್ಲಿದ್ದಾರೆ ಅಂತ ಹೇಳಬೇಕು ಗುರು. ಹಾಗಾದರೆ ವಿರಾಟ್ ಕೊಹ್ಲಿ ಎಷ್ಟು ರನ್ ಮಾಡಿದಾರಪ್ಪ ಅಂತಾರೆ ಗುರು, 88 ರನ್ ಹೊಡೆದು ಔಟ್ ಆದರು ಅಂತ ಹೇಳಬೇಕು. ಕೇವಲ 42 ಬಾಲ್ಗೆ 88 ರನ್ ಹೊಡೆದಿದ್ದಾರೆ ಅಂತ ಹೇಳಬೇಕು. ಇದರಲ್ಲಿ 3 ಸಿಕ್ಸ್ ಮತ್ತು 5 ಫೋರ್ ಇತ್ತು ಅಂತ ಹೇಳಬೇಕು. ಬೆಂಕಿ ಬ್ಯಾಟಿಂಗ್ ಆಡಿದರೆ ವಿರಾಟ್ ಕೊಹ್ಲಿ ಅಂತ ಹೇಳಬೇಕು. ಇವತ್ತಿನ ಮ್ಯಾಚಲ್ಲಿ ಇದಕ್ಕಿಂತ ರನ್ ಬರಲಿ, ಸೆಂಚುರಿ ಬರಲಿ ವಿರಾಟ್ ಕೊಹ್ಲಿ ಅವರು IPL 2024ರಲ್ಲಿ ಮೊದಲನೇ ಸೆಂಚುರಿ ಹೊಡಿಲಿ ಅಂತ ಬಯಸೋಣ ಗುರು. ಇವತ್ತು RCB ಪರವಾಗಿ ಸೆಂಚುರಿ ಹೊಡಿತಾರೆ ವಿರಾಟ್ ಕೊಹ್ಲಿ ಅಂತ ಕಾದು ನೋಡಬೇಕು. RCB ಆಟಗಾರರು ಹೊಡಿಲಿ ಅಂತ ಬಯಸೋಣ ಗುರು. ಮತ್ತು ನಮ್ಮ ರೆಕಾರ್ಡ್ ಕೂಡ ಬ್ರೇಕ್ ಆಗಿದೆ SRH ಅವರಿಂದ. ಆ ರೆಕಾರ್ಡ್ನ ಬ್ರೇಕ್ ಮಾಡ್ತಾರೆ RCB ತಂಡ ಅಥವಾ ಬೇರೆ ಯಾವ ಟೀಮ್ ಬ್ರೇಕ್ ಮಾಡುತ್ತೆ? RCB record break ಮಾಡೋಕ್ಕೆ 11 ವರ್ಷ ಆಯಿತು. ಈ ರೆಕಾರ್ಡ್ ಬ್ರೇಕ್ ಮಾಡೋಕ್ಕೆ ಎಷ್ಟು ವರ್ಷ ಆಗುತ್ತೆ ಕಾರಣ ಗುರು? ಯಾವ ತಂಡ ಬ್ರೇಕ್ ಮಾಡ್ಬೋದು? ಈ ವರ್ಷನಂತೂ ಬ್ರೇಕ್ ಆಗುತ್ತೆ. ಏನಾರ ಮುಂಬೈ ಇನ್ನೂ ಸ್ವಲ್ಪ ಹಾರ್ದಿಕ್ ಮಾಡಿ ರನ್ ಪುಷ್ ಮಾಡಿತ್ತು ಅಂತಾರೆ, ಆದ್ರೆ ಅದನ್ನು ಕೂಡ ಬ್ರೇಕ್ ಮಾಡಿ ಚೇಂಜ್ ಮಾಡ್ಬಿಡ್ತಾರೆ. ಅಷ್ಟೊಂದು ಬ್ಯಾಟಿಂಗ್ ಆಡಲಿ ಅಂತ ಹೇಳ್ಬೇಕು. ರನ್ನೇ ಬಾಲ್ ಆಡ್ದಂಗಿತ್ತು ಹಾರ್ದಿಕ್ ಪಾಂಡ್ಯ ಅಂತ ಹೇಳಬೇಕು. ಹಾರ್ದಿಕ್ ಪಾಂಡ್ಯ ಏನಾರು ಪುಷ್ ಮಾಡಿತ್ತು ಅಂದರೆ ಅದು ಕೂಡ ಬ್ರೇಕ್ ಆಗೋ ಸಾಧ್ಯತೆ ಇತ್ತು. ಆದರೆ ಏನು ಮಾಡೋಂಗಿಲ್ಲ. ಆದರೆ RCB ತಂಡ ಇವತ್ತು KKR ವಿರುದ್ಧ ಗೆಲ್ಲುತ್ತೆ ಅಂತ ಕಳ್ಸ ಕಮೆಂಟ್ ಮಾಡಿ. ಸಿಗೋದು ಎಷ್ಟು ತಡ, ಬಾಯ್ ಬಾಯ್, ನಮಸ್ಕಾರ, ಜೈ RCB. ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸೀಸನ್ ಟಾಟಾ, ಬಾಯ್ ಬಾಯ್ ಗುರು.